Belagundi ಅವರು ಅದ್ಭುತವಾದಂತಹ ಸಿಂಗರ್ ಅವರು ಕೂಡ. ಜೊತೆಗೆ Balu ಬೆಳಗುಂದಿ ಕಂಪ್ಲೀಟ್ ಒಂದು ಕುಟುಂಬ ಈಗ ತುಂಬಾನೇ ಚೆನ್ನಾಗಿ ಜೀವನವನ್ನು ಕೂಡ ನಡೆಸ್ತಾ ಇದ್ದಾರೆ. ಜೊತೆಗೆ ಇವರಿಗೆ ತುಂಬಾನೇ ಇಷ್ಟವಾದಂತಹ ಒಂದು ಶೋ ಅಂದ್ರೆ ಅದು ಬಿಗ್ ಬಾಸ್. ಅವರು ಕೂಡ ಪ್ರತಿದಿನ ಬಿಗ್ ಬಾಸ್ ನೋಡ್ತಾರೆ. ಮತ್ತೆ ವೀಕೆಂಡ್ ಕೂಡ ಅಷ್ಟೇ ಸುದೀಪ್ ಸರ್ನ ನೋಡ್ಬೋದು ಅಂತ ಒಂದು ಆಸೆ ಕೂಡ ಇರುತ್ತೆ. ಮತ್ತೆ ಈ ಒಂದು ಸೀಸನ್ ಅಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಫೇವರೇಟ್ ಕಂಟೆಸ್ಟೆಂಟ್ ಗಳು ಅಂದ್ರೆ ಅವರ ಉತ್ತರ ಕರ್ನಾಟಕ ಭಾಗದ ಮಾಳು ನಿಪನಾಳ ಮತ್ತೆ ಇನ್ನೊಂದು ಗಿಲ್ಲಿ ನಟ. ಹೌದು, ಗಿಲ್ಲಿ ಅಂದ್ರೆ ಎಲ್ರಿಗೂ ಕೂಡ ಇಷ್ಟ. ಗಿಲ್ಲಿ ಯಾವ ರೀತಿ ಮೋಡಿ ಮಾಡಿದ್ರೆ ನಿಜವಾಗ್ಲೂ ಕೂಡ ಅಭಿಮಾನಿಗಳು ತುಂಬಾ ಜನ ಇದ್ದಾರೆ, ಸಂಪಾದನೆ ಮಾಡಿದ್ದಾರೆ. ಅವರ ಹಾಡುಗಳಾಗಿರ್ಬೋದು, ಅವರು ಯಾವ ರೀತಿ ಹಾಡು ಮಾಡ್ತಾರೆ, ಆ ಸಕ್ಕತ್ತಾಗಿರುತ್ತೆ. ಆ ಚಿಕ್ಕ ಚಿಕ್ಕ ದೋಸೆ ಕೊಡೋದೆಲ್ಲ ಒಂದು ಏನಿತ್ತು ಸಾಂಗ್ಗಳು ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಕೂಡ ಬಂದಿತ್ತು. ಅದನ್ನೆಲ್ಲ ರಿಮಿಕ್ಸ್ ಸಹ ಮಾಡಿ ಸೂಪರ್ ಆಗಿ ಎಲ್ಲಾ ಕಡೆ ಹಾಡು ಕೂಡ ಅಪ್ಲೈ ಆಗ್ತಾ ಇರುತ್ತೆ. ಸಿಂಪಲ್ ಆಗಿ ಮಾತನಾಡಿರೋದವರು ಅದೆಲ್ಲವೂ ಕೂಡ ಬಹಳಷ್ಟು ವೈರಲ್ ಆಗ್ತಾ ಇದೆ. ಜೊತೆಗೆ ಗಿಲ್ಲಿ ನಟ ಸಪೋರ್ಟಿವ್ ಜಾಸ್ತಿ ಆಗ್ತಾ ಇದೆ. ಆ Malashri Belagundi ಅವರು ಕೂಡ ಅಷ್ಟೇನೆ ಗಿಲ್ಲಿ ನಟನಿಗೆ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅವರು ಕೂಡ ಅಷ್ಟೇನೆ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ. Gillinata ಆಟ ಸೂಪರ್ ಆಗಿರುತ್ತೆ, ಇನ್ನಷ್ಟು ಚೆನ್ನಾಗಿ ಆಟ ಆಡ್ಲಿ, ಅವರು ಕೂಡ ಫಿನಾಲೆಗೆ ಯಾವಾಗ್ಲಿ ಎನ್ನುವಂತ ಒಂದು ಬೆಸ್ಟ್ ವಿಶ್, ಬೆಸ್ಟ್ ಮನದಾಳದ ಮಾತುಗಳನ್ನ ತಿಳಿಸಿದ್ದಾರೆ. Malashri Belagundi ಅವರು ಕೂಡ ಬಿಗ್ ಬಾಸ್ ಸಹ ನೋಡಿ ಸಪೋರ್ಟ್ ಅನ್ನ ಸಹ ಮಾಡ್ತಾ ಇದ್ದಾರೆ.